Danishree News.
Haveri ಗಮನರೆಂದೇ ಖ್ಯಾತರಾದ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಶ್ರೀ ಗಂಗಾಧರ್ ನಂದಿಯವರು ರಚಿಸಿದ ಪೂಜ್ಯರು ಅಮರರು ಕೃತಿ ಬಿಡುಗಡೆ ಸಮಾರಂಭವು ಇತ್ತೀಚೆಗೆ ಯಶಸ್ವಿಯಾಗಿ ಜರುಗಿತು. ನಮ್ಮ ಪರಂಪರೆ, ಸಂಸ್ಕೃತಿ, ವರ್ತಮಾನದ ಬದುಕಿನ ಗತಿ ಹಾಗೂ ಭವಿಷ್ಯದ ಗುರಿಯ ಕಡೆಗೆ ಮಕ್ಕಳ ಮನಸ್ಸನ್ನು ಹದಗೊಳಿಸುವ ಜವಾಬ್ದಾರಿ ಮಕ್ಕಳ ಸಾಹಿತ್ಯ ರಚಿಸುವವರಿಗೆ ಇರುತ್ತದೆ. ಇದು ಗಂಗಾಧರ್ ನಂದಿ ಅವರಿಗೆ ಈ ಕಲೆ ಸಹಜವಾಗಿಯೇ ಬಂದಿದೆ ಎಂದು ಹಾವೇರಿ ಜಿಲ್ಲಾಧಿಕಾರಿ ಶ್ರೀ ವಿಜಯ ಮಹಾಂತೇಶ್ ದಾನಮ್ಮನವರು ನುಡಿದರು. ಜಯಪ್ರಕಾಶ್ ನಾರಾಯಣ್ ರೋಟರಿ ಶಿಕ್ಷಣ ಸಮಿತಿ, ತಾಲೂಕ್ ಶರಣ ಸಾಹಿತ್ಯ ಪರಿಷತ್ತು, ಆಕ್ಸ್ಫರ್ಡ್ ಕಾಲೇಜ್, ನಂದಿ ಪ್ರಕಾಶನ್, ಕನ್ನಡ ಸಾಹಿತ್ಯ ಪರಿಷತ್ತು ಇವರ ಸಂಯುಕ್ತ ಆಶ್ರಯದಲ್ಲಿ ಗಂಗಾಧರ್ ನಂದಿ ಅವರ ಜನ್ಮ ದಿನಾಚರಣೆ ಅಂಗವಾಗಿ ಗಮನರು ರಚಿಸಿದ ಪೂಜ್ಯರು ಅಮರರು ಕೃತಿ ಬಿಡುಗಡೆ ಮಾಡಿ ಅವರು ಮಾತನಾಡಿದರು. ಮಕ್ಕಳಿಗೆ ದೇಶ ಪ್ರೇಮ, ಭಾಷಾ ಪ್ರೇಮ, ಆದರ್ಶವನ್ನು ಬಿತ್ತುವಂತಹ ಕತೆ, ಕವನ, ದಿನಪತ್ರಿಕೆಗಳನ್ನು ಓದುವ ಹವ್ಯಾಸವನ್ನು ಬೆಳೆಸಿಕೊಂಡರೆ ಮುಂದೆ ಮಹಾನ್ ವ್ಯಕ್ತಿಗಳಾಗುತ್ತಾರೆ ಎಂದು ಅವರು ಹೇಳಿದರು. ಪ್ರಾರ್ಥನೆಗಳು ಮನಸ್ಸಿಗೆ ಮುದವನ್ನು, ದೇಹಕ್ಕೆ ಹಿತವನ್ನು, ಮನಬುದ್ಧಿಗೆ ಶುದ್ಧತೆಯನ್ನು ನೀಡುತ್ತದೆ ಎಂದು ಸಾನ್ನಿಧ್ಯ ವಹಿಸಿದ ಶ್ರೀ ಗೌರಿ ಮಠದ ಶಿವಯೋಗಿ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚಿಸಿದರು. ಬರೆಯುವುದಕ್ಕಿಂತ ಮನಮೆಚ್ಚಿ ಬರೆಯುವ ಕವಿಗಳಲ್ಲಿ ಗಂಗಾಧರ್ ನಂದಿ ಒಬ್ಬರೆಂದು ಸಿ ಎಸ್ ಮರಳಿಹಳ್ಳಿ ಕೃತಿ ಪರಿಚಯ ಮಾಡಿದರೆ, ಶ್ರೀಮತಿ ಪುಷ್ಪಾ ಶಲವಡಿ ಮಠ್ ಅವರು ಗಮನರು ಸಾಹಿತ್ಯ ಕೃಷಿಯನ್ನು ಈ ವಯಸ್ಸಿನಲ್ಲೂ ಖುಷಿಯಿಂದ ತಮ್ಮ ಜೀವಂತದವರೆಗೂ ಸಾಹಿತ್ಯದ ಕೃಷಿ ಮಾಡುತ್ತಲೇ, ಸಾಹಿತ್ಯ ಅಳಿದರು ಉಳಿಯುವುದು ಸಾಹಿತ್ಯ ಎಂದು ನಮಗೆ ಸಾಕಷ್ಟು ಸಾಹಿತ್ಯವನ್ನು ನೀಡಿ ಅಜರಾಮರವಾಗಿದ್ದಾರೆ ಎಂದು ಅವರ ಬದುಕು ಬರಹದ ಕುರಿತು ಮಾತನಾಡಿದರು. ಅಧ್ಯಕ್ಷತೆಯನ್ನು ಜಗದೀಶ್ ಬಶಗಣ್ಣಿ, ಅಧ್ಯಕ್ಷರು, ಜೆಪಿ ರೋಟರಿ ಸಮಿತಿ, ಮುಖ್ಯ ಅತಿಥಿಗಳಾಗಿ ಸತೀಶ್ ಕುಲಕರ್ಣಿ, ಲಿಂಗಯ್ಯ ಹಿರೇಮಠ್, ಸಿ ಎ ದಳವಾಯಿ, ಪ್ರಶಾಂತ್ ಬೆನ್ನೂರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮೌನೇಶ್ ಬಡಿಗೇರ್, ಸಮನ್ವಯಾಧಿಕಾರಿ ಶ್ರೀನಿವಾಸ್ ಹಾಗೂ ಗಂಗಾಧರ್ ನಂದಿ ಅವರ ಧರ್ಮಪತ್ನಿ ಸುಲೋಚನಾ, ಡಾಕ್ಟರ್ ರವೀಂದ್ರ ನಂದಿ ಮುಂತಾದವರು ಉಪಸ್ಥಿತರಿದ್ದರು. ಶ್ರೇಯಾ ಬಣಕಾರ್ ಪ್ರಾರ್ಥನೆ ಮಾಡಿದರು. ಪ್ರಾಸ್ತಾವಿಕ ನುಡಿಯನ್ನು ಡಾಕ್ಟರ್ ರವೀಂದ್ರ ನಂದಿಯವರು ನಡೆಸಿಕೊಟ್ಟರು. ನಿರೂಪಣೆಯನ್ನು ಜಿ ಎಂ ಓಂಕಾರಣ್ಣನವರ್ ಮಾಡಿದರೆ, ಕೊನೆಯಲ್ಲಿ ಪ್ರಾಂಶುಪಾಲ ವೀರೇಶ್ ಹಿತ್ತಲಮನಿ ಎಲ್ಲರನ್ನೂ ವಂದಿಸಿದರು. ಗೀತಗಾಯನವನ್ನು ಶಿವಬಸು ಬಣಕಾರ್, ರಾಘವೇಂದ್ರ ಕಬಾಡಿ, ಶೀಲಾ ಪಾಟೀಲ್, ಚಂಪಾ ಹುಣಸಿಕಟ್ಟಿ, ಅಕ್ಕಮಾದೇವಿ ಹಾನಗಲ್ ಗಮನರು ರಚಿಸಿದ ಹಾಡುಗಳನ್ನು ಹಾಡಿ ರಂಜಿಸಿದರು.
Danishree News. Danishree News.